ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅಂತ ತಿಳ್ಕೊಂಡಿದ್ದೀನಿ. ನಾನು ಇವತ್ತು ನಿಮಗೆ ಒಂದು ಆರೋಗ್ಯಕರವಾದ ರೆಸಿಪಿ ರಾಗಿ ರೊಟ್ಟಿ ಹೆಂಗೆ ಮಾಡೋದಂತ ತಿಳಿಸ್ಕೊಡೋದಕ್ಕೆ ಬಂದಿದ್ದೇನೆ ರೀ. ಮೊದ್ಲು ಈ ಗ್ಲಾಸಲ್ಲಿ ನಾವು ದೀಡ್ ಗ್ಲಾಸ್ ನೀರನ್ನ ತೊಗೋಬೇಕ್ರಿ. ಒಂದು ಗ್ಲಾಸ್ ಮೇಲೆ ಅರ್ಧ ಗ್ಲಾಸ್ ರೀ, ದೀಡ್ ಗ್ಲಾಸ್ ಅಂತಂದ್ರೆ ಆ ಗ್ಲಾಸ್ಲ ನೀರನ್ನ ಕುದಿಯಾಕೆ ಇಟ್ಟಿದ್ದೆ ರೀ. ಈ ರೀತಿ ಕಳ ಕಳ ಅಂತ ಕುದಿಬೇಕು. ನೋಡಾಕತ್ತೀರಿ ನೀವು. ಈ ರೀತಿ ಕಳ ಕಳ ಕುದ್ಮೇಲೆ ಸ್ವಲ್ಪ ಉಪ್ಪು ಹಾಕೋಬೇಕ್ರಿ. ಉಪ್ಪು ಹಾಕೊಂಡ್ಮೇಲೆ ಸ್ವಲ್ಪ ಎಣ್ಣೆ ಹಾಕೋಬೇಕ್ರಿ. ಎಣ್ಣೆ ಹಾಕೊಂಡ್ಮೇಲೆ ಸೈಡಲ್ಲಿ ಒಂದು ಬೌಲಲ್ಲಿ ಸ್ವಲ್ಪ ರಾಗಿ ಹಿಟ್ಟನ್ನ ಈ ರೀತಿ ನೀರಲ್ಲಿ ಹಾಕ್ಕೊಂಡ್ಬಿಟ್ಟು ಕಲಸ್ಕೋಬೇಕ್ರಿ. ಯಾಕಂತಂದ್ರೆ ಬರೀ ರಾಗಿ ಹಿಟ್ಟು ಅಷ್ಟೇ ಹಾಕ್ಕೊಂಡ್ವಿ ಅಂದ್ರೆ ಗಂಟು ಗಂಟು ಆಕೈತಿ. ಹಾಗಾಗಿ ಸ್ವಲ್ಪ ಅದನ್ನ ಹಾಕ್ಕೊಂಡು ಹಿಂಗೆ ಕಲಸ್ಕೊಂಡ್ಮೇಲೆ ಅದು ಕುದೀತಿರ್ತೈತಲ್ರಿ, ಆವಾಗ ಎಷ್ಟು ಗ್ಲಾಸ್ ನೀವು ನೀರು ಇಟ್ಟಿದ್ರಲ್ಲ ಕುದಿಯಾಕ, ಅಷ್ಟೇ ಗ್ಲಾಸಲ್ಲಿ ನೀವು ರಾಗಿ ಹಿಟ್ಟನ್ನ ತೊಗೊಂಡು ಹಾಕೋಬೇಕ್ರಿ. ಜಾಸ್ತಿ ಯೂಸ್ ಮಾಡಬೇಡ್ರಿ. ಎಷ್ಟು ನೀರು ತೊಗೊಂಡಿರ್ತೀರಿ ಅಷ್ಟೇ ನೀರಲ್ಲೇ ನೀವು ಅಳತೆ ಮಾಡ್ಕೊಂಡು ರಾಗಿ ಹಿಟ್ಟು ಹಾಕೋರಿ. ರಾಗಿ ಹಿಟ್ಟು ಹಾಕ್ಕೊಂಡು ಅದನ್ನ ಕಡ್ಡಾಡಿಸ್ಬೇಡ್ರಿ. ಕಡ್ಡಾಡ್ಸ್ಕಿನ್ನ ಮುಂಚೆ ಅದನ್ನ ಹಂಗೆ ಬಿಟ್ಟು ಬೇಸಾಕ್ ಬಿಡ್ರಿ. ಸ್ವಲ್ಪ ಅಲ್ಲಲ್ಲೇ ತೂತು ಮಾಡಿ ಬೇಸಾಕಿ ಹಿಂಗೆ ಪ್ಲೇಟ್ ಮುಚ್ಚಿ ಬೇಸಾಕ್ ಬಿಡ್ರಿ. ಬೇಸಾಕ್ ಬಿಟ್ಮೇಲೆ ಅದು ಮುದ್ದೆ ಥರ ಆಕೈತ್ರಿ. ಅದನ್ನು ಕೆಳಗೆ ಇಳಿಸ್ಕೊಂಡು ಈ ರೀತಿ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಂಡು ಕಟ್ಟಿ ಮೇಲೆ ಹಾಕ್ಕೊಂಡು ರಾಗಿ ರೊಟ್ಟಿ ಹೆಂಗೆ ಮಾಡ್ಕೊತಿರಲ್ಲ, ಅಂದರೆ ಜೋಳದ ರೊಟ್ಟಿ ಹೆಂಗೆ ನಾದ್ಕೊಂತಿರಲ್ರಿ, ಹಂಗೆ ಕಟ್ಟಿ ಮೇಲೆ ಅದನ್ನ ಮುದ್ದೆ ಹಾಕ್ಕೊಂಡು ನಾದ್ಕೋಬೇಕ್ರಿ. ನಾದ್ಕೊಳಕ್ಕಿಂತ ಮುಂಚೆ ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ನಾದ್ಕೊರಿ, ಯಾಕಂದ್ರೆ ಅದು ಸುಡಾಕತ್ತಿರ್ತೈತ್ರಿ. ಸ್ವಲ್ಪ ನೋಡ್ಕೊಂಡು ನಾದ್ಕೊರಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಈ ರೀತಿ ಬೇಷಂಗೆ ನಾದ್ಕೊಂಡ್ವಿ ಅಂತಂದು ಮಸ್ತ್ ರಾಗಿ ರೊಟ್ಟಿ ಮೃದುವಾಗಿ ಬರ್ತಾವೆ ನೋಡ್ರಿ. ಸ್ವಲ್ಪ ಬೇಷಂಗೆ ನಾದ್ಕೊರಿ, ಅದಕ್ಕಿಂತ ಮುಂಚೆ ನೋಡ್ಕೊಂಡು ನಾದ್ಕೊರಿ, ಯಾಕಂದ್ರೆ ಅದು ಭಾಳ ಅಂದ್ರೆ ಭಾಳ ಬಿಸಿ ಇರ್ತೈತಿ. ಹಾಗಾಗಿ ಸ್ವಲ್ಪ ನೋಡ್ಕೊಂಡು ನಾದ್ಕೊರಿ. ಹೆಂಗೆ ನಾವು ಮಿಜ್ತೇವಲ್ರಿ ಹಂಗೆ ಮೆತ್ತಗಾಕ್ಕವ್ ನೋಡ್ರಿ ರಾಗಿ ರೊಟ್ಟಿ. ನೋಡಾಕತ್ತಿರ್ಬೋದ್ರಿ ನಾವು ಯಾವ ರೀತಿ ಮಿಜ್ಜಾಕತ್ತೇವೆ ಅಂತಂದು. ಈ ಹದಕ್ಕೆ ಬರ್ಬೇಕು ನೋಡ್ರಿ ಅದು ರಾಗಿ ಹಿಟ್ಟು. ಈ ಹದಕ್ಕೆ ಬಂದಮೇಲೆ ಸ್ವಲ್ಪ ಏನು ಉಳ್ಳಿ ಮಾಡ್ಕೋಬೇಕಲ್ರಿ, ಹಾಗಾಗಿ ಸ್ವಲ್ಪ ಉದ್ದಕ್ಕೆ ಹಿಂಗೆ ಮಾಡ್ಕೊಂಡು ಸಣ್ಣ ಸಣ್ಣ ಉಳ್ಳಿ ಮಾಡ್ಕೊಂಡು ಲಟ್ಟಿಸ್ಬೇಕ್ರಿ. ಲಟ್ಸರ್ ಲಟ್ಟಿಸ್ಬೋದ್ರಿ, ಇಲ್ಲ ರೊಟ್ಟಿ ಬಡಿಯೋರು ಇರ್ತಾರಲ್ರಿ ಆ ರೀತಿ ಬಡಿಬೋದ್ರಿ. ನಾವೇನು ಮಾಡಿದ್ವಿ ಅಂತಂದ್ರೆ ರಾಗಿ ಹಿಟ್ಟು ಹಚ್ಕೊಂಡು ಸ್ವಲ್ಪ ಬಡಿದ್ವಿ. ಬಡದ್ಮೇಲೆ ಸ್ವಲ್ಪ ಲಟ್ಸಾಕತ್ತೇವ್ರಿ. ಪೂರ್ತಿ ನಮಗೆ ರೊಟ್ಟಿ ಬಡ್ಯಾಕೆ ಬರಂಗಿಲ್ಲ ರೀ, ಹಾಗಾಗಿ ಸ್ವಲ್ಪ ಲಟ್ಟಿಸಿ ಸ್ವಲ್ಪ ಬಡಿತೇವ್ರಿ. ಇದನ್ನು ನಾವು ಕೊಬ್ಬರಿ ಚಟ್ನಿ ಮತ್ತು ಏನಾರ ನೀವು ಸೊಪ್ಪು ಸಾರು ಮಾಡಿದ್ರೆ ಅದ್ರ ಜೊತೆ ಈ ರೀತಿ ತಿನ್ನಾಕತ್ರಿ ಅಂದ್ರೆ ಬಾಯಾಗ ನೀರು ಬರ್ಬೇಕ್ರಿ, ಹಂಗೆ ಟೇಸ್ಟ್ ಬರ್ತಾವ್ರಿ. ಇದು ರಾಗಿ ರೊಟ್ಟಿನ ನಾವು ಎರಡು ವಿಧದಲ್ಲಿ ನಾವು ಬೇಯಿಸ್ಕೋಬೋದ್ರಿ. ಒಂದು ನೀರು ಹಚ್ಚಿನೂ ಬೇಯಿಸ್ಕೋಬೋದ್ರಿ, ಇಲ್ಲ ಅಂತಂದ್ರೆ ಎಣ್ಣೆ ಹಚ್ಚಿನೂ ಬೇಯಿಸ್ಕೋಬೋದ್ರಿ. ಮೊದ್ಲು ನಾನು ನಿಮ್ಗೆ ನೀರು ಹಚ್ಚಿ ಬೇಯಿಸ್ಕೊಳ್ಳೋದು ಹೆಂಗೆ ಅಂತಂದು ತಿಳಿಸ್ಕೊಡ್ತೀನಿ ರೀ. ನೋಡಾಕತ್ತೀರಿ ನೀವು ನೀರು ಹಚ್ಚಾಕತ್ತಿದ್ದ. ಈ ರೀತಿ ನೀರು ಹಚ್ಚಿ ಏನು ಜೋಳದ ರೊಟ್ಟಿ ಹೆಂಗೆ ಬೇಯಿಸ್ಕೊತೀರಲ್ಲ ಹಂಗೆ ಬೇಯಿಸ್ಕೊಂಡ್ವಿ ಅಂದ್ರೆ ಪೂರು ಪೂರು ಅಂತ ಪೂರೆ ಉಬ್ದಂಗೆ ಉಬ್ತಾವೆ ನೋಡ್ರಿ. ಸೊ ಮೊದ್ಲು ಕೈಯಾಗ ಹಿಡ್ಕೊಂಡು ನೋಡಿದ್ರೆ ಮಸ್ತ್ ಸಾಫ್ಟ್ ಬರ್ತೈತ್ರಿ. ಈ ಬಿಸಿ ಬಿಸಿ ರಾಗಿ ರೊಟ್ಟಿ ಜೊತೆ ಕೊಬ್ಬರಿ ಚಟ್ನಿ ಇತ್ತಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಭಾಳ ಆಕೈತ್ರಿ. ಅದಾದ್ಮೇಲೆ ಎಣ್ಣೆ ಹಚ್ಚಿ ಬೇಯಿಸ್ಕೊಳ್ಳೋದನ್ನು ತೋರ್ಸಾಕತ್ತೇನೆ ರೀ. ಸ್ವಲ್ಪ ಈ ರೀತಿ ಎಣ್ಣೆ ಹಚ್ಬೇಕ್ರಿ, ಎಣ್ಣೆ ಹಚ್ಚಿ ಬೇಯಿಸ್ಕೋಬೇಕ್ರಿ.
ನಿಮಗೆ ಯಾವ್ದು ಅನುಕೂಲ ಆಕೈತೆ ನೋಡಿರಿ, ಅದ್ರಲ್ಲ ನೀವು ಬೇಯಿಸ್ಕೋಬೋದು ರೀ. ಈ ರೀತಿ ಬಿಸಿ ಬಿಸಿ ರಾಗಿ ರೊಟ್ಟಿ ಮಾಡಿಕೊಟ್ರಿ ಅಂತಂದ್ರೆ ಇದ್ರ ಜೊತೆ ತುಪ್ಪ ಅಥವಾ ಶೇಂಗಾ ಚಟ್ನಿ, ಇಲ್ಲ ಅಂತಂದ್ರೆ ಕೊಬ್ಬರಿ ಚಟ್ನಿ ಇತ್ತಂದ್ರೆ ಇನ್ನೂ ಅಂದ್ರೆ ಇನ್ನೂ ಭಾಳ ಚಲೋ ಆಕೈತೆ ರೀ. ಒಂದು ಸಲ ಐದು ಐದು ನಿಮಿಷದಲ್ಲಿ ಇದು ರೆಡಿ ಆಗುವಂಥ ರೆಸಿಪಿ ರೀ. ಒಂದು ಸಲ ಮನೆಯಲ್ಲಿ ಟೇಸ್ಟ್ ಮಾಡಿರಿ, ಟ್ರೈ ಮಾಡಿ ಟೇಸ್ಟ್ ಮಾಡಿರಿ, ಹೆಂಗಾಗೈತೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಬರ್ತೇನೆ ರೀ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ ರೀ.